ಎಲ್ಲ ಫ್ರೆಂಡ್ಸ್ ಎಲ್ಲ ಹೇಗಿದ್ರೆ? ನಾವಂತೂ ಸೂಪರ್ ಆಗಿದ್ದೀವಿ. ಮಂಡೇ ವ್ಲಾಗ್ ಇವಾಗ ಶುರು ಮಾಡಿದ್ದೀನಿ. ಇವನು ಬಂದು ಕೂತ್ಕೊಂಡ್ರೆ ಇವನಿಗೆ ಉರಿ, ಇವನು ಬಂದು ಕೂತ್ಕೊಂಡ್ರೆ ಇವನಿಗೆ ಉರಿ. ಇಷ್ಟ ತನಕ ಸಮಾಧಾನ ಮಾಡಿ ಸಮಾಧಾನ ಮಾಡಿ ವ್ಲಾಗ್ ಶುರು ಮಾಡೋಣ ಅಂತ ಕಾಯ್ತಾ ಇದ್ದೀನಿ, ಆಯ್ತಾನೆ ಇಲ್ಲ. ನೋಡಿ ನೋಡಿ ಹೇಳ್ತಾ ಇರೋದು ಇಬ್ರು ಸಹ ಒಂದೊಂದು.
ಚಾಕ್ಲೇಟು ನೆನ್ನೆ ಇದೆ.
ಹಾಂ, ನಿನ್ನೆ ಹೇಳದ್ನಂತೆ ಚಾಕ್ಲೇಟ್ ಕೊಡಿಸ್ತೀನಿ ಅಂತ, ನಿನ್ನೆ ಹೇಳ್ದಲ್ಲ ಕೊಡಿಸಿಲ್ವಲ್ಲ.
ಚಾಕ್ಲೇಟು ಬೇಡ, ಚಾಕ್ಲೇಟು ಬೇಡ, ಅಪ್ಪ ಬೇಕು ಅಂದೆ.
ಚಾಕ್ಲೇಟ್ ಬೇಡವಾ? ಹಾಂ. ಓಹ್, ಅವತ್ತೊಂದಿನ ಕ್ವಶನ್ ಕೇಳಿದೆ ಗೈಸ್, ನಿಂಗೆ ಚಾಕ್ಲೇಟ್ ಬೇಕಾ ಅಪ್ಪ ಬೇಕು ಅಂತ ಕೇಳಿದೆ. ಅದಕ್ಕೆ ನಾನು ಚಾಕ್ಲೇಟ್ ಬೇಡ ಅಪ್ಪ ಬೇಕು ಅಂತ ಹೇಳಿದೆ ಅಂತ ಇವತ್ತು ಹೇಳ್ತಾ ಇದ್ದಾನೆ. ಆಯ್ತು, ಇದೆ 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 ಬಾಯ್. ಹ್ಞೂ ನೋಡಿ ಇವಾಗ ಸುಮ್ಮನೆ ಆಯ್ತಾನೆ ಅವನು. ಎಂತಾನು ಯಪ್ಪ ಪಾಪ, ಎಷ್ಟು ನಾವು ಹೆಂಗಾಯ್ತು ಇವ್ರನ್ನ ಬೆಳ್ಸೋದು ನಾವು, ಈ ಥರ ಆಡ್ಬಿಟ್ರೆ ಇಬ್ರು. ನೋಡಿ ತಳ್ತಾ ಇದ್ದಾನೆ. ಇವ್ರ ಅಮ್ಮ ನನಗೆ ಕೊಟ್ಬಿಟ್ಟು ಹೋಗಿದ್ದಾರೆ. ಎದ್ದೇಳು ಮಗನೇ ದಿವಾ, ತಮ್ಮ ದೊಡ್ಡವನೇ ಅಡ್ಜಸ್ಟ್ ಮಾಡ್ಕೋಬೇಕಲ್ವಾ? ಹಾಂ, ಪ್ಲೀಸ್ ಎದ್ದೇಳು, ಪ್ಲೀಸ್ ಎದ್ದೇಳು, ಎದ್ದೇಳವಾ?
ಇಲ್ಲ ಇಲ್ಲ ಇಲ್ಲ.
ಸೊ ಇದಕ್ಕೆ ಏನಾರು ಪರಿಹಾರ ಇದ್ದರೆ ನೀವೇ ಕಮೆಂಟ್ ಹಾಕಿ ಗೈಸ್. ಎದ್ದು ಒಯ್ ನೋಡಿ ಗೈಸ್, ಎದ್ದ ಅಂತ ಹೆಂಗೆ ಮಾತಾಡ್ತಾವನೆ. ಅಪ್ಪನು ಅಪ್ಪ ನೀನಲ್ಲ ಮಗನೇ, ತಮ್ಮ ಮಾತಾಡ್ತಾನೆ ಬಾಯಿ ಕಡೆಗೆ. ಅಮ್ಮ ಏನು ಮಾಡ್ತಾಳೆ ನೋಡ್ಕೊಂಬಗು ಹೋಗು, ನಿಂಗೋಸ್ಕರ ಏನೋ ಮಾಡ್ತಾ ಇದ್ದಾಳಮ್ಮ. ಮೊನ್ನೆ ಪಾಯಸ ಮಾಡಿದ್ರು, ಮಿಕ್ಕಿದೆ ಅಂತ ಬಿಸಿ ಮಾಡೋಕೆ ಹೋಗಿದ್ದಾರೆ. ನೋಡಿ ಹಂಗಂತಿದ್ದಂಗೆ ಹೋಯ್ತಾವ ಅವನು.
ಬಾಯ್ಕ
ಸೊ ಬಾ.
ನೋಡೋಣ.
ಹ್ಞೂ ಚೆನ್ನಾಗಿ.
ಅಪ್ಪ ಅಪ್ಪ ಚಾಕ್ಲೇಟು ಬೇಡ, ಅಪ್ಪ ಬೇಕು.
ಹಾಂ, ಚಾಕ್ಲೇಟ್ ಬೇಡ ಅಪ್ಪ ಬೇಕಾ?
ಹಾಂ
ಹ್ಞೂ ಓಕೆ. ಇವಾಗ ಚಾಕ್ಲೇಟ್ ಕೊಟ್ಟರೆ
ಬೇಡ.
ಅಪ್ಪ ಬೇಕಾ?
ಹಾಂ,
ಹ್ಞೂ ಓಕೆ. ಚಾಕ್ಲೇಟ್ ಬೇಕಾ, ಅಪ್ಪ ಬೇಕಾ, ಅಮ್ಮ ಬೇಕಾ, ತಮ್ಮ ಬೇಕು?
ತಮ್ಮ ಅಪ್ಪ ಎಲ್ಲ ಬೇಕು,
ತಮ್ಮ ಅಪ್ಪ ಎಲ್ಲ ಬೇಕಾ ಅಮ್ಮ?
ಅಮ್ಮ ಬೇಕು, ಎಲ್ಲ ಬೇಕು.
ಚಾಕ್ಲೇಟಾ?
ಚಾಕ್ಲೇಟು ಬೇಕು, ಎಲ್ಲ ಬೇಕು.
ಚಾಕ್ಲೇಟ್ ಬೇಕು, ಎಲ್ಲ ಬೇಕು.
ಕೂತ್ಕೊಳ್ಳೋಣ ಒಡೇನ ಅವನಿಗೆ.
ನಮ್ಮ ನವಿ
ಚಾಕ್ಲೇಟು ಬೇಕು.
ಎದಳ ಎದಳು ಎದಳು ಎದೋನು ಎದೋ ಅನ್ನು ಮೇಲೆ ಏನ ಅವನಿಗೆ
ಸಮಾಧಾನ ಮಾಡ್ಬಿಟ್ಟು ಕರ್ಕೊಂಬತ್ತೀನಿ ಅಂತ ಕರ್ಕೊಂಬಂದು ನೋಡಿ, ಅವ್ರ ಅಮ್ಮಂಗೆ ಕಂಪ್ಲೇಂಟ್ ಹೇಳೋ ಕರ್ಕೊಂಬಂದಿರೋದು ಇದು.
ಎದಳ ಮೇಲೆ, ಏ ಎದಳ ಮೇಲೆ
ಇಲ್ಲ, ಅದು ನನ್ನ ಮಗ.
ಬಿಡು. ಇವ್ ನನ್ನ ಮಗ, ಇವನಿಗೆ ಚಾಕಿ ಕೊಡ್ತೀನಿ ಬರ, ನಾವು ಚಾಕಿ ತಿನ್ನು.
ಹೋಗಿ ಕೊಡೋಗು. ಲೋ ಬಿಟ್ಟು ಹೋಯ್ತಿರಲ್ರ ನನ್ನ ಚಾಕಿ ಅಂತಿದ್ದಂಗೆ. ಚಾಕಿ ಇಲ್ಲ ಮಗನೇ.
ಬ್ರೆಡ್ ಕೊಡೋಣ.
ಸೊ ಬನ್ನಿ, ಏನು ಕೊಡ್ತಾರೆ ನೋಡೋಣ. ಕೊಡ್ತಾ ಇದ್ದೀರಾ ಮೇಡಮ್? ಬೆಳಗ್ಗೆ ಮಾಡಿರೋ ರೊಟ್ಟಿ ಪಾಯಸ ಬಿಸಿ ಮಾಡಿಕೊಡ್ರಿ ಅದನ್ನು.
ಬಿಸಿ ಆಗೈತೆ.
ಬಿಸಿ ಮಾಡಿ. ಇವು ನೋಡಿ ಪಾಯಸನ ಬ್ರೆಡ್ ಮೇಲೆ ಹಾಕ್ಕೊಡ್ತಾ ಇರೋ ಇದೇ ಹುಡುಗಿ.
ಟೇಸ್ಟ್ ಎಲ್ಲ ರೀತಿಯೂ ತಿನ್ನಬೇಕು.
ಹ್ಞೂ ಆಯಿತು, ತಿನ್ಸಪ್ಪ.
ಜಾಮ್ ಇಲ್ವಲ್ಲ, ಅದಕ್ಕೋಸ್ಕರ.
ಹ್ಞೂ
ನೋಡಿ ಗಾಯ್ಸ್, ಅವ್ರು ಮಿನಿ ಲಾಗ್ ಮಾಡ್ಕೊಂಡಿದೆಯಾ, ಪಾಯಸ ಇಟ್ಕೊಂಡಿದೆಯಾ, ತಿಂತಾ ಇದ್ದಾರೆ ಗಾಯ್ಸ್.
ಸಖತ್ತಾಗಿದೆ.
ಏನು ಮಾಡೋದು, ಇದು ಉಳಿಸ್ತಾ ಇರಲಿಲ್ಲ ನಾನು, ಅವತ್ತೇ ಖಾಲಿ ಮಾಡಿರುವೆ ಅಲ್ಲಿ ನಾವು ಇರೋದ್ರಿಂದ.
ನಮ್ಗೆ ಯಾವ ನೋವು ಇಲ್ಲ ಗೈಸ್, ತಿಂತೀವಿ ನಾವು. ಅದಕ್ಕೆ ಹೇಳೋದು, ಚಿಕ್ಕ ವಯಸ್ಸಲ್ಲಾಗಲಿ ದೊಡ್ಡವರಾದಾಗಲಿ ಜಾಸ್ತಿ ಚಾಕ್ಲೇಟ್ ತಿನ್ನಬಾರ್ದು.
ನಾನು ಯಾವಾಗ ಚಾಕ್ಲೇಟ್ ತಿಂದಿದ್ದೆ?
ಪ್ರೆಗ್ನೆಂಟಲ್ಲಿ ಗಾಯ್ಸ್ ಒಂದು ಬಾಟ್ಲಿತ್ತು, ಅದ್ರ ತುಂಬ ಚಿಕ್ಕ ಚಿಕ್ಕ ಚಾಕ್ಲೇಟ್ ತೋರಿಸ್ಕೊಂಬಿಟ್ಟು ಅದ್ರ ತುಂಬ
ಯಾವ ಬಾಟ್ಲುನಲ್ಲ ಗೈಸ್, ಈ ಬಾಟ್ಲು. ಈ ಬಾಟ್ಲ್ ಒಳಗಡೆ ಫುಲ್ಲು ಮಿಲ್ಕಿ ಬಾರ್ ಒಂದೊಂದು ರೂಪಾಯಿ ಚಾಕ್ಲೇಟ್ ಇರುತ್ತಲ್ಲ, ಅದೆಲ್ಲ ತುಂಬ ಮಡಿಕೊಂಡಿದ್ದೆ ಈ ಬಾಟ್ಲಿಗೆ.
ಹೌದು, ಅದು ಒಂದು ಪ್ಯಾಕೆಟ್ ಅಲ್ಲ ಗೈಸ್, ಒಂದು 2-3 ಪ್ಯಾಕೆಟ್ ತೋರಿಸ್ಕೊಂಬಿಟ್ಟು ಪ್ರತಿದಿನ 4ರಿಂದ 5
ಅಂದರೆ ಇದು ಬಾಟ್ಲು ಫುಲ್ ತುಂಬ್ಕೊಂಡಿದ್ದೆ, ಎಕ್ಸ್ಟ್ರಾ ಎತ್ ಮಡಗಿದ್ದೆ, ಇವ್ರಿಗೆ ಕಾಣುತ್ತೆ ಅಂತಾನೆ ಮೇಲೆ ಎತ್ ಮಡಿಕೊಂಡಿದ್ದೆ ಹಳೆ ಮನೇಲಿ.
ತಿಂದ್ಬಿಟ್ಟು ದಿಂಬಡಿಗೆ ಮಡಿಕೊಂಡಿರೋಳು ಸಿಪ್ಪೆನ, ಅದು ಕವರ್ನ. ನಾನು ಬೆಳಗ್ಗೆ ಬಂದು ನೋಡ್ತೀನಿ ಏನು ಸರಿ ಅಂತ, ನೈಟ್ ಶಿಫ್ಟ್ ಹೋಗ್ತಿದ್ನಲ್ಲ ಅವಾಗ, ಏನಕ್ಕೆ ಏನು ಬೇಜಾರಾಗ್ತಿರ್ತದೆ ತಿಂತೀರ್ತೀನಿ ಅಂತ. ಅದು ಇವಾಗ ಏನಾಯ್ತು ಹೇಳಿ, ತಿಂದು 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 ಅಲ್ಲೆಲ್ಲ ಉಳುಕಾಗೋಯ್ತು.
ಫುಲ್ಲು ಅಲ್ಲಿ ಒಳಗಡೆ ತೂತು ಹಿಂಗೆ ಹೋಗ್ಬಿಟ್ಟೈತೆ, ಹಂಗೆ ಆಗ್ಬಿಟ್ಟಿದೆ ಗೈಸ್.
ಅದಕ್ಕೆ ಇವಾಗ ಒಂದು ಲೋಟ ಕಾಫಿ ಕುಡಿಯೋಕ್ಕಾಗಲ್ಲ, ಈ ಥರ ಪಾಯಸ ತಿನ್ನೋಕ್ಕಾಗಲ್ಲ, ಯಾವುದೇ ಮಿಂಟಿ ತಂದು ಕೊಟ್ಟಿದ್ದೆ ಗೈಸ್ ಅಲ್ಲ ಕೆಮ್ಮಿಗೆ ಅಂತವ, ಅದನ್ನು ತಿಂದನು ಅಲ್ಲಿ ನೋವು ಮಾಡ್ಕೊಳ್ಳಿ.
ಅದು ಕೇಳಿಸಿ ಅಂತ ಹೇಳ್ತಾ ಇದ್ದೀನಿ, ಕೇಳಿಸ್ತಾನಲ್ಲ ಗೈಸ್ ನಮಗೆ.
ಎಂಥ ಪರಿಸ್ಥಿತಿ ಬಂದಿತ್ತು. ಡಾಕ್ಟ್ರ್ ಕೇಳೋರು ಕೀಳಲ್ಲ ಅಂದ್ರೆ ಅವರು ಫುಲ್ಲು ಹಾಳಾಗಿಲ್ಲ, ಅರ್ಧ ಹಾಳಾಗಿದೆ, ಫುಲ್ ಹಾಳಾಗ್ಲಿ ಅಂತ ಬಿಟ್ಟಿದೆ.
ಗೈಸ್ ಒಂದೇ ಒಂದು ಗುಕ್ಕೆ ಹೇಳ್ತಾ ಇದ್ದೀನಿ, ಕೊಡ್ತಾರ ಪ್ಲೀಸ್ ಮುದ್ದು. ಒಂದು ಈ ಕಡೆ ಸೈಡ್ ಮಾಡ್ಕೊಂಡು ತಿಂತೀನಿ, ಈ ಕಡೆ ಎಲ್ಲ ಇಲ್ಲ, ಈ ಕಡೆ ಪ್ಲೀಸ್ ಒಂದೊಂದು ಕೊಡು ಪ್ಲೀಸ್ ಮುದ್ದು.
ಯಾವ ಸೈಡ್ ಮಾಡ್ಕೊಂತಿದ್ದೀನಿ ಅಂದ್ರೆ ಕೊಡಲ್ಲ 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 ಅವರು. ಓ ಡೊಮಿ. ಸಖತ್ತಾಗಿದೆ ಗೈಸ್ ಪಾಯಸ, ನೀವು ಮನೇಲಿ ಮಾಡ್ಕೊತೀನಿ, ಚೆನ್ನಾಗಿರುತ್ತೆ.
ಬೇಡ
ಕೊಡಲ್ಲ ಅವರು, ಕೊಡಲ್ಲ ಕೊಡಲ್ಲ ಕೊಡಲ್ಲ. ಆಮೇಲೆ ನಾನೇ ತನಕಲ್ವಾ ಗೈಸ್ ಕರ್ಕೊಂಡೋಗಿ ತೋರ್ಸೋದ.
ಮಾತ್ರ ಐತೆ, ಅಲ್ಲಿ ನೋವು ಮಾತ್ರ ಐತೆ, ಅಲ್ಲಿ ನೋವು ಮಾತ್ರ ಐತೆ ಪ್ಲೀಸ್ ಮುದ್ದು.
ಏಯ್ ಓ
ಒಂದೊಂದು ಒಂದೊಂದು
ಮಾತ್ರೆ ನುಂಗ್ತಾರೆ ಗೈಸ್, ಮಾತ್ರೆ ಒಳ್ಳೇದಾ ಬಾಡಿಗೆ? ಕಿಡ್ನಿ ಹೋಯ್ತವೆ, ಲಿವರ್ ಹೋಯ್ತವೆ, ಆಮೇಲೆ ಹಾರ್ಟ್ ಹೋಗುತ್ತೆ, ಎಲ್ಲ ಹೋಗುತ್ತೆ. ಮಾತ್ರೆ ನುಂಗ್ಬಾರ್ದು ಗೈಸ್ ಜಾಸ್ತಿ, ಅದಕ್ಕೆ ಅವಳಿಗೆ ಮಾತ್ರೆ ನುಂಗ್ಬಾರ್ದು ಅಂತ ಹೇಳಿದೆ.
ಒಂದೊಂದು ಗುಕ್ಕು
ಒಂದಲ್ಲ ಒಂದು ಪೀಸು ಕೊಡಲ್ಲ ಅವರು. ನಿನಗೆ ಬೇಕು ಅಂದರೆ ಸಪ್ಪೆದು ಇಲ್ಲ ಉಪ್ಪಿನ ಮಾಡ್ಕೊಂಡು ತಿನ್ನೋದು. ಶಾವಿಗೆ ಇದೆ, ಹಾಲಿದೆ, ಮಾಡ್ಕೊಂಡು ತಿನ್ಬೋದು ಗೈಸ್. ಸಪ್ಪೆ ಇಲ್ಲ ಉಪ್ಪು. ಈ ಸಕ್ಕರೆದು ಮಾತ್ರ ಕೊಡಲ್ಲ ಕೊಡಲ್ಲ ಕೊಡಲ್ಲ. ಅವಳೇನೇ ಡೌ ಮಾಡ್ಕೊಂಡು ಹೋಗಿ ಮೂಲೆ ಕೂತ್ಕೊಂಡ್ರು ನಂಗೆ ಕೊಡಲ್ಲ. ಏನಪ್ಪ ತಂಗಳ ಪಾಯಸ ಅಂದ್ರೇ ಸೂಪರಾಗಿರುತ್ತೆ, ಬಿಸಿ ಪಾಯಸಗಿಂತವ ಬೊಂಬಟಾಗಿರುತ್ತೆ. ಚೆನ್ನಾಯ್ತ ಮನೆ ಎಮ್ಮಿ ಎಮ್ಮಿ. ಬಾದಾಮ್ ಪೌಡ್ರ್ ಜಾಸ್ತಿ ಹಾಕಿದ್ದಾಳೆ, ಅದರಿಂದ ಟೇಸ್ಟು ಬೊಂಬಟಾಗಿದೆ. ಝೂಮ್ ಮಾಡ್ತೀನಿ ಬನ್ನಿ. ನೆಕ್ಸ್ಟ್ ವಾರ ಏನು ಮಾಡ್ತೀಯಾ?
ಏನು ಮಾಡಲ್ಲ.
ನೆಕ್ಸ್ಟ್ ವಾರ ಮಾಡ್ಕೊಂಬಿಟ್ಟು ನಿಮಗೆ ಡ್ಯೂಟಿಲಿದ್ದಾಗ ಫೋಟೋ ಕಳಿಸಿಲ್ಲ ಅಂದರೆ ನನ್ನ ಹೆಸರು ಗಾನವಿನೇ ಅಲ್ಲ ಅಂತ ಚೇಂಜ್ ಮಾಡ್ಕೋತೀನಿ ಅಂತ ಹೇಳೋಳೆ ಗೈಸ್. ಇದು ನಡೆಯುತ್ತಾ ನಡೆಯಲ್ವಾ ನೋಡೇ ಬಿಡೋಣ. ನಡೆದ್ರಂತೂ ಅದೇ ಬೀಳುತ್ತೆ, ನಡೆದಿಲ್ಲ ಅಂದರೆ ಏನೂ ಆಗಲ್ಲ ಗೈಸ್.
ಹೋದೆ ನನಗೆ ಬೆಣ್ಣೆ.
ಅಫ್ಕೋರ್ಸ್ ಆ ವಿಡಿಯೋದಲ್ಲೇ ಹೊಡೆ ತೋರಿಸ್ಬೋದಾ?
ಬೆಣ್ಣೆ.
ಈ ಥರ ಬನ್ನಿ ಗೈಸ್, ನಿನ್ನೆ ಗಿಡಗಳೆಲ್ಲ ರೆಡಿ ಮಾಡಿದ್ವಲ್ಲ, ಏನಾಗಿತ್ತು ನೋಡೋಣ. ವಾವ್, ಸೂಪರ್ ಆಗಿದ್ದಾವೆ. ಇಲ್ಲಿ ಗಂಟೆ ಇತ್ತು ಅದೆಲ್ಲ, ಜಾಸ್ತಿ ಗಿಡ ಬೆಳ್ಕೊಂಡು ಎಲ್ಲ ಕಟ್ ಮಾಡಿರೋದಕ್ಕೆ ಈ ರೀತಿ ಇದೆ. ಈ ಅಲೋವೆರಾ ಕಾತಾಳೆ ಪಟ್ಟಿ ಹಳ್ಳಿ ಕಡೆ ಇರುತ್ತಲ್ಲ, ಆ ಥರ ಸ್ಮೆಲ್ ಬರುತ್ತೆ ಗೈಸ್. ಬೆಳೀಲಿ ನೋಡೋಣ ಆಮೇಲೆ. ತುಳಸಿ ಗಿಡ ಮಾತ್ರ ತುದಿನ ಕಟ್ ಮಾಡಿ ಹಾಕಿದ್ದೀನಿ ನಾನು, ಯಾಕೆಂದರೆ ತುದಿ ಕಟ್ ಮಾಡಿದ್ಮೇಲೆ ಆ ಕಡೆ ಈ ಕಡೆ ಎರಡು ಕಡೆ ಬೆಳೆದಿದೆ, ಎಲ್ಲ ಕಡೆಯೂ ಬೆಳೀತದೆ.
ಅಪ್ಪನ ಹತ್ರ ಹೇಳಿಸ್ಕೊ, ಕತೆ ಹೇಳಿಸ್ಕೊ.
ಇಲ್ಲಾಂದರೆ ಸುಮ್ಮನೆ ಕಡ್ಡಿ ಥರ ಬೆಳೀತಾರೆ, ಗಾಳಿ ಬೀಸಿದಾಗ ಮುರಿದೋಗ್ಬಿಡುತ್ತೆ ಅಂತ ತುದಿ ಕಟ್ ಮಾಡಿದ್ದೀನಿ. ಇದನ್ನು ಅಷ್ಟೇ, ಈ ತುದಿನೂ ಈ ತುದಿನೂ ಕಟ್ ಮಾಡ್ತೀನಿ, ಆಮೇಲೆ ಎಲ್ಲ ಕಡೆಗೂ ಬೆಳೆಯುತ್ತೆ ಗಟ್ಟಿಗೆ. ಈ ಸಲ ಊರಿಗೆ ಹೋಗಿ ಬಂದಾಗ ಹಾಳಾಗಬಾರ್ದು, ಮನೆ ಒಳಗಡೆ ಇಟ್ಬಿಟ್ಟು ಹೋಗ್ತೀವಿ ಒಂದು ತುಳಸಿ ಗಿಡನ. ಬಟ್ಟೆ ಎಲ್ಲ ಒಣಗಿದೆ, ಎತ್ಕೋಬೇಕು. ಬಿಸಿಲು ಚೆನ್ನಾಗಿ ಬಂದಿದೆ ಇವತ್ತು, ಸಂಜೆ ಮಳೆ ಬರುವ ಸಾಧ್ಯತೆಗಳಿದೆ.
ಬುಡು ಅಂದ್ರೆ ಬಿಡ್ಬಿಡ್ಬೇಕು ನಂಗೆ.
ಹೆಣ್ಮಕ್ಳು ಚರ್ಮ ಎಷ್ಟು ಸೂಕ್ಷ್ಮ ಅಲ್ವಾ ಗೈಸ್, ನೋಡಿದೆ ಸುಮ್ಮನೆ ಎಣ್ಣೆ ಚಿಲ್ಕೊಂಡಿದ್ವಿ, ಹಿಂಗೆ ಸೂಟಾಗ್ಬಿಟ್ಟಿದೆ.
ಓ ಸುಡ ಎಣ್ಣೆ ಫ್ರೆಂಡ್ಸ್ ಕುದೀತಿತ್ತು.
ಇಲ್ಲಂತ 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 ಮೂರ್ತವಾಗೈತೆ.
ಇಲ್ಲೆಲ್ಲ ಆಗೈತೆ, ಸಣ್ಣ ಸಣ್ಣದಾಗ ಆಯ್ತಲ್ಲ, ಕಾಣ್ತಲ್ಲ, ಕೈಯಲ್ಲೆಲ್ಲ ಆಗೈತೆ.
ಬರ್ನಲ್ಲಿ ತಂದುಕೊಟ್ಟಿದ್ದೆ, ಅದರಿಂದ ಸ್ವಲ್ಪ ಪರವಾಗಿಲ್ಲ, ಏನು ಅಷ್ಟೇನು ಜಾಸ್ತಿ ಏನಾಗಿಲ್ಲ, ನನ್ನ ಮಗಂಗೆ ಆದಷ್ಟೇನಾಗಿಲ್ಲ.
ನಾನು ತಕ್ಷಣ ನೀರು ಹಾಕೊಳ್ಳಿಲ್ಲ ಗೈಸ್, ಅದೊಂದು ನೀರು ಹಾಕೊಂಡಿದ್ರೆ ಬೊಬ್ಬೆ ಬಂದ್ಬಿಟ್ಟಿರೋದು.
ನೀರು ಹಾಕೊಂಡಿದ್ರೆ ಸೊ ಏನು ನೈತಿಕತೆಗಳು ಓದ್ತಾ ಇದ್ದೀರಾ? ಕೂದಲೆಲ್ಲ ಫುಲ್ ಡ್ರೈ ಆಗಿಬಿಟ್ಟಿದೆ ಗೈಸ್ ಇವತ್ತು. ಆಯಿಲ್ ತಿಕ್ಕಾನೆ ಅವನಿಗೆ ಬೇಡ ಅಂತ ಇದ್ದಾನೆ. ಓನ್ ಕೂದಲು ಅಷ್ಟೇ ಫುಲ್ ಕೆಂಚಿಗಾಗ್ಬಿಟ್ಟಿದೆ, ಹರಳೆಣ್ಣೆ ತಿಕ್ಕಾನ. ನೋಡಿ ಗೈಸಿ ಬಟ್ಲೆ ಹೆಂಗಾಗ್ಬಿಟ್ಟಿದೆ, ಎಣ್ಣೆ ಕಾಯಿಸಿ ಕಾಯಿಸಿ ಕಾಯಿಸಿ. ಇವಾಗ 3 ಜನ ಖರ್ಚು ಕೊಡ್ಬೇಕಂತೆ. ಬನ್ನಿ ಹೆಚ್ಚಿನ ಚೆನ್ನಾಗಿ ಕುದಿಯಂಗೆ ಕಾಯಿಸಿ ಒಂದು 10 ನಿಮಿಷ ತಣ್ಣಗಾಗ್ಬಿಟ್ಬಿಟ್ಟು ಆಮೇಲೆ ಹೆಚ್ಚೋಣ. ಇವಾಗ ಆಫ್ ಮಾಡೋಣ, ಇಲ್ಲಾಂದ್ರೆ ಬೆಂಕಿ ಹಚ್ಕೊಂಡ್ಬಿಡುತ್ತೆ ಎಣ್ಣೆನೆ. ನೀರೇನಾರು ಹಾಕ್ಬಿಟ್ರೆ ಗೈಸ್ ಇದಕ್ಕೆ ಬಗ್ ಅಂತ ಹತ್ಕೊಳ್ಳುತ್ತೆ. ಟೆಸ್ಟ್ ಮಾಡಲ ನಾವೇ? ಎಣ್ಣೆ ಹಾಕಿ ನೀರು ಹಾಕ್ಬಿಟ್ಟು ಬೇಡ ಸಾಕು, ಪಾತ್ರೆನೇ ಸಿಡ್ದೋಗಂಗೆ ಕಾಣ್ತೈತೆ ಆಮೇಲೆ. ನಿನ್ನೆ ಒಣಗಾಕಿದ ಬಟ್ಟೆ ಗೈಸ್ ಒಣಗಿದಾವೆ, ಎತ್ಕೊಂಡು ಹೋಗ್ಬಿಡೋಣ, ಮತ್ತೆ ಮಳೆ ಬಂದರೆ ನೆಂದೋಗ್ಬಿಡ್ತವೆ. ಕರಿ ಅಮ್ಮನ, ನವೀನ, ನವಿ ಅಂತ ಕರಿ, ನವಿಯೇನು ಜೋರಾಗಿ ಬ್ಯಾಗ್ ತಮ್ಮನು ಏನ ನವಿ ಅಂತ ಹೇಳಿ ಒಂದಿದು ಯಾವುದಿದು ಮೈ ಅಂತ ಐತೆ. ಮ್ಯಾಟ್ಗಳೆಲ್ಲ ಇಲ್ಲಿ ಹಾಕಿದ್ದಾಳೆ ಒಣಕಳಿ ಅಂತ ನೆನ್ನೆ. ಅವು ನಾವು ಕೂಗ್ತಾ ಇದ್ದೀವಿ, ಇವಳು ಇಲ್ಲ ಅಳ್ಳ ಕುಡ್ತ್ಕೊಂಡು ಓದ್ತಾ ಇದ್ದಾಳೆ ನೀತಿ ಕತೆನ. ಬಟ್ಟೆ ಎತ್ಕೊಂಬರಂ ಬನ್ರಿ ರೀ.
ಅಯ್ಯೋ
ನಮ್ಮದು ಕ್ಲಿಪ್ ಹಾಕೋದು ತಣ್ಣಗಾಗಲಿ ಅಷ್ಟೊತ್ತಿಗೆ ಕರ್ಕೊಂಡೋಗಿ ಬಾ.
ಪ್ಲೀಸ್ ಮುದ್ದು,
ನೀನು ಓದ್ಬಿಟ್ಟು ಏನು ಸ್ಕೂಲ್ಗೆ ಹೋಗೋದೇನು ಬೇಕಾ?
ಹೋಗು, ನಂಗೆ ಇಂಟ್ರೆಸ್ಟ್ ಇಲ್ಲ,
ಹಾಂ ನೋಡಿ ಗೈಸ್, ಮನೆ ಕೆಲಸಕ್ಕೆ ಹೆಲ್ಪ್ ಮಾಡ್ಕೊಡ್ತೀನಿ ಬನ್ನಿ ಅಂದರೆ ಬತ್ತಲ್ಲ. ಬಟ್ಟೆ ಮತ್ತೆ ನೀವು ಮಳೆ ಬರಂಗೈತೆ, ನೆಂದೋಗ್ತಾವ ಬಾ.
ಸುಮ್ಮನೆ ಹೋಗ್ರಿ.
ಏ ಬನ್ನಿರಿ.
ನೋಡಿ ಗೈಸ್, ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗೋ ಪರಿಸ್ಥಿತಿ ಬಂದೈತೆ ನಮ್ಗೆ.
ಪ್ಲೀಸ್ ಮೊದಲು ನಂಗೆ ಸುಮ್ಮನೆ ಹಿಂಸೆ ಕೊಟ್ಬಿಟ್ಟು ನಡಿ ಬರ್ತೀನಿ.
ಮುಂದೆ ಮುಂದೆ ನೀ ಹೊರಟಾಗ ಹಿಂದೆ.
ನೀನ್ ನಡಿ ಮುಂದೆ ಹೋಗು.
ಹ್ಞೂ ಹಾಂ, ಮುಂದೆ ನೀನು ಮುಂದೆ ಕಳಿಸ್ಬಿಟ್ಟು ಬಾಗ್ಲಾಕತ್ತಲ್ಲ ಗೈಸು.
ಇಲ್ಲ ಇಲ್ಲ ಬಾಪೆ ನಿಜ ಬಾಗ್ಲ ನಡೀರಿ, ಹೋಗ್ಬರ್ತೀನಿ.
ಹ್ಞೂ ಬಾ.
ವಿಡಿಯೋ ಮಾಡೋದು ನಿಲ್ಸು
ಹ್ಞೂ ಬಾ
ಪ್ಲೀಸ್.
ಬಾ, ನಡಿ.
ನೀ ಫಸ್ಟ್ ಹೋಗು, ನಾನು ನಿಜ ಬರ್ತೀನಿ ಅಂದ್ರೆ ಬರ್ತೀನಿ, ನಡಿ ನೀನು
ಬೇಡ, ಇಲ್ಲ ನಾನು ಆಚೆ ಕಡೆ ಬಂದರೆ ಬರೋದು. ನಡಿ ನಡೀರಿ ನೀವು.
ನಡೀರಿ.
ಡುಮ್ಮಿ ತಂದು ಕುಳ್ಳಿ ತಂದು ಏನದು? ಸೊ ಬಟ್ಟೆನೆಲ್ಲ ಎತ್ಕೊಂಬಿಡ ನೀವಾಗಲೇ. ಮಳೆ ಬರ್ಬೇಕಾದ್ರೆ ನನ್ನೇ ಓಡಿಸ್ತಾಳೆ, ಹೋಗ್ರಿ.
ಸುತ್ತೈತೆ
ಅಯ್ಯಯ್ಯೋ ತಲೆ ಸುತ್ತೋದು ಬಿದ್ದೋಗ್ಬಿಡ್ತಾಳೆ ಇವಾಗ. ಬಟ್ಟೆ ಎತ್ಕೊಂಡು ನಾನು ಕ್ಲಿಪ್ ಎತ್ಕೋತೀನಿ.
ನೀವು ಹೋಗು ಸುಮ್ಮನೆ.
ನೋಡಿ ಗೈಸ್,
ನಮ್ಮನೆಯವರು ಬುದ್ಧನ್ ಬಿಡ್ತೀವಿ ಅಂತ ಹೆಂಗ್ ಬಿಡ್ತಿದಾರೆ ನೋಡಿ ಗಾಯ್ಸ್, ಎಷ್ಟ್ ಚೆನ್ನಾಗಿ ಬಿಡ್ತಿದಾರೆ ಬುದ್ಧನ
ನನಗೆ ಆ ಥರ ಟ್ಯಾಲೆಂಟ್ ಎಲ್ಲ ಇಲ್ಲ ಗೈಸ್. ಒಂದು ಅರ್ಧ ಪರ್ಸೆಂಟ್ ಓಕೆ ನಮ್ಮ ನವಿ ಬಿಡಿಸಿರೋದು.
ನೋಡಿ. ಅಲ್ಲಿರೋ ಬುದ್ಧ ತೋರ್ಸ್ರಿ ಬ್ಯಾಕ್ ಕ್ಯಾಮ್ರಾದಿಂದ ಹೆಂಗ್ ಬಿಡ್ಸವ್ರೆ ಇವರು ಅಂತ. ಅದ್ ನೋಡ್ಕೊಂಡು ಬಿಡಿಸಿದ್ರೆ ಒಂಚೂರು ಓಕೆ ಓಕೆ ಬಿಡ್ಸವ್ರೆ ನೋಡಿ, ಎಷ್ಟ್ ಚೆನ್ನಾಗೈತೆ ಬುದ್ಧ.
ನನಗೆ ಆ ಥರ ಬಿಡ್ಸೋಕೆ ಬರುತ್ತಾ? ನಾವು ಹೊರಗಡೆಯಿಂದ ಆಚೆ ಬರೋ ಅಷ್ಟೊತ್ತಿಗೆ ಬಿಡಿಸಿದ್ದಾರೆ.
ಇಲ್ಲ ಗೈಸ್, ನಾನಲ್ಲ.
ಅವಳೇ ಬಿಡಿಸಿರೋದು ಗೈಸ್. ನನಗೆ ಬಿಡ್ಸೋಕೆ ಬರಲ್ಲ, ನನಗೆ ಅಷ್ಟೊಂದು ಐಡಿಯಾನೂ ಇಲ್ಲ ಚಿತ್ರ ಬಿಡ್ಸೋಕ್ಕೆ. ಅವಳಿಗೆ ಚಿತ್ರ ಬಿಡ್ಸೋದು ಇದೆಲ್ಲ ಇಷ್ಟ ಅವಳಿಗೆ. ಕ್ಲೀನಾಗಿ ಕುತ್ಕೊಂಡು ಬಿಡ್ಸಿದ್ರೆ ಬಿಡಿಸ್ತಾಳೆ. ಆ ಸೀಮೆ ಸುಣ್ಣದಲ್ಲಿ ಬಿಡಿಸಿರೋದಲ್ವ. ಏನದು ಇನ್ನೊಂದೇನೋ ಬಿಡಿಸ್ತಾಳೆ ಆಲ್ರೆಡಿ. ಓಕೆ ಓಕೆ, ಎತ್ತಿಕಲ್ ಆಯಿಲ್ ಆಯಿಲ್ ತಿಕ್ಕೊಳ್ಳೋಣ ಬನ್ನಿ.
ಏನ ಡ್ರಾಯಿಂಗ್ ಬುಕ್ ಇತ್ತು ಮಾತ್ರ ಇವ್ರ ತಂಗಿ ಮಗ ಇದ್ದಾಗ ಬಿಡಿಸ್ತಾ ಇರೋವು.
ಹ್ಞೂ
ಅವಾಗ ಏನು ಕೆಲಸನೂ ಇರಲಿಲ್ಲ, ಈ ಥರ ವೀಡಿಯೋ ಮಾಡೋದು ಇರ್ತಿತ್ತಿಲ್ಲ. ಬರೀ ಅಡುಗೆ ಮಾಡೋಣ ಕೂತ್ಕೊಳ್ಳೋಣ. ಅವಾಗ ಅಜ್ಜಿ ಅವ್ರು ಇದ್ರು ಬೇರೆ ಅಲ್ವಾ, ಅವಾಗ ಇನ್ನೂ ಇರ್ಬಾರಿ ಏನು ಕೆಲಸನೇ ಇರಲಿಲ್ಲ. ಅವನ ಜೊತೆ ಆಟ ಆಡ್ಕೊಂಡು ಕೂತ್ಕೊಳ್ಳೋದು, ಡ್ರಾಯಿಂಗ್ ಬಿಡ್ಸೋದು, ಸ್ಕೆಚ್ ಹತ್ತೋದು, ಆ ಥರ ಇತ್ತು.
ಅವಾಗ ನಮ್ಮ ಮಕ್ಕಳು ಇರಲಿವಲ್ಲ,
ಇವರು ಇರಲಿಲ್ಲ ಅವಾಗ, ಚೆನ್ನಾಗಿತ್ತು ಅವಾಗ.
ಮಕ್ಕಳಿಲ್ಲ ಅಂದ್ರೇ ಚಂದ.
ಇಲ್ಲ ಅವಾಗ ಮಕ್ಳು ಬೇಕು ಅಂತ ಆಸೆ ಆಗೋದು. ಇವಾಗ ಅಯ್ಯೋ ಶಿವ ಶಂಕರ ಎಲ್ಲ ಒಂದೇ ಅಲ್ವಾ.
ಮಕ್ಕಳಾದ್ಮೇಲೆ ನೋಡಿ ತಣ್ಣಗಾಯ್ತು ಆಯಿಲು
ಹಿಂಗೆ ಹಿಂಗೆ
ತಡವಾಯ್ತು
ತಗೊಳ್ಳಿ.
ಇದು ಅದೇ
ಆ ಕಡೆ ಇಟ್ಕೊಳ್ಳಿ. ಬಟ್ಲೇನು ಕಿಕ್ಕಿರೋದು ನಾನಲ್ವಾ, ಆ ಕಡೆ
ಸುಡ್ತೈತಿ, ನಮ್ಮ ಮಕ್ಕಳಿಗೆ ಹೆಚ್ಚಕ್ಕಾಗಲ್ಲ ಇದು.
ಹಚ್ಬೋದು ಕೊಡ್ರಿ.
ಬಿಸಿ ಬಿಸಿ ಇದೆಯಾ? ಬರ್ದಿವಿ ಇಲ್ಲಿಗೆ.
ನಮ್ಮ ದಿವಂಗೆ ಎಣ್ಣೆ ಅಂತ ಆಗಲ್ಲ ಗೈಸ್.
ಆದರೂ ಬಿಡಲ್ಲ ನಾವು. ಇಲ್ಲಿ ಜುಟ್ಟಿಲ್ವಲ್ಲ, ಇವಾಗ ಚೆನ್ನಾಗೈತೆ ಹಾಕೋಕೆ. ಬರ ಇಲ್ಲಿಗೆ ಬಾ.
ಏ ಬರೋ, ನಾನು ಎಣ್ಣೆನೇ ಹಚ್ಚಲ್ಲ ಗೈಸ್ ಇವ್ರಿಗೆ.
ಬರಲ್ಲಂತೆ, ಬಿಡ್ತೀವಿ. ಕೆಂಚಿಗೆ ಮಾಡ್ಬಿಟ್ಟವಳೆ ಎಣ್ಣೆ ಹಚ್ಚಲ್ಲ ಹಚ್ಚಲ್ಲ ಹಚ್ಚಲ್ಲ. ಅವಳದು ಕೂದಲಿ ಮಾತ್ರ ಹಚ್ಕೋತಾಳೆ. ಅವಳ ಕೂದಲು ಚೆನ್ನಾಗಿರಲಿ, ಇವ್ರ ಮಕ್ಕಳು ಉದ್ರೋಲಿ ಬೇಕಾರೆ ಅವರಪ್ಪನ ಥರ ಅಂತ.
ಹಂಗಲ್ಲ, ಸ್ಮೂತಾಗಿ ಬೆಳೆಯುತ್ತೆ.
ಹ್ಞೂ,
ಹಳ್ಳೆಣ್ಣೆ ಹಚ್ಚಿಲ್ಲ ಅಂತ.
ಎಣ್ಣೆ ಹಚ್ಚಿದ್ರೆ ದಪ್ಪ ಮಂದವಾಗಿ ಬೆಳೆಯುತ್ತೆ.
ಇಲ್ಲಿ ನೋಡು, ಎಣ್ಣೆನೇ ಹಚ್ಚಿಲ್ಲ, ಹೆಂಗ್ ಬೆಳೆಯುತ್ತೆ ನೋಡಿ ಫ್ರೆಂಡ್ಸ್.
ಉದ್ರೋಯ್ತಾವಮ್ಮ ಅವು,
ಏನು ಉದ್ರೋಗಲ್ಲ ಗೈಸ್, ಒಂಚೂರು ಉದ್ರಲ್ಲ.
ಏಜ್ ಆದಮೇಲೆ ಉದ್ರೋಗ್ತಾವೆ. ನಾನು ನೋಡಿ
ಅವಾಗ ಹಾಕೊಂಡ್ರಾಯ್ತು.
ಇವಾಗಿಂದ ನಾಲ್ಕು ಬಳಸ್ಬೇಕು. ನಮ್ಮ ಖುಷಿ ಹೆಂಗೆ ಹಚ್ಚಿಸ್ಕೊತಾ ಇದ್ದಾನೆ, ಇವನು ಓಡಾಡ್ತಾ ಇದ್ದಾನೆ. ಎಲ್ಲಿ ಓಡೋಯ್ತೀಯ? ಜುಟ್ಟು ಇಟ್ಕೊಂಡಿರ್ತಾನ, ನಾನು ಜುಟ್ಟು ಇಲ್ಲ. ಸುಮ್ಮನೆ ಹಚ್ಚಿಸ್ಕೊ, ಸುಮ್ಮನೆ ಹಚ್ಚಿಸ್ಕೊ.
ಅಂತ ಇದು ಯಾಕೋ
ಸುಡ್ತೈತೆ ಅನ್ಸುತ್ತೆ.
ಅದೇನು ಹಂಗೆ ಕ್ಯಾಮ್ರಾ ಇಟ್ಕೊಂಡಿದ್ದೀರ? B A B A B A
ಇಷ್ಟೋ ತನಕ ಎಣ್ಣೆ ತಿಕ್ಬಿಟ್ಟಾಯ್ತಲ್ಲ ಗೈಸ್, ಇವಾಗ ABCD ಹೇಳ್ಕೊಡ್ತಾ ಇದ್ದಾರೆ ಅವ್ರ ಮಗಂಗೆ.
A B
B. ಇದೇನಿದು?
ಗೊತ್ತಲ್ಲ.
A B A.
A B
ಬರೆಯೋಕ್ಕೆ ಬರುತ್ತೆ ಗೈಸ್, ಅದನ್ನು ಹೇಳಕ್ಕೆ ಬರ್ತಾಯಿಲ್ಲ.
ಗೊತ್ತಲ್ಲ.
ಗೋ ಗೋ ಗೊತ್ತಿದ್ರೂ ಹೇಳಲ್ಲ ಒಂದೊಂದ್ಸಲ.
ಹೇಳ್ತಾ ನಾನು ಹೇಳ್ಕೊಡ್ತಾ ಇದ್ದೀನಿ ತಾನೇ, ವೀಡಿಯೋ ಮಾಡ್ತಾ ಇದೀವಿ ಅಂದ್ರೆ ಇವಾಗ ಜಾಸ್ತಿ ಆಡ್ತಾನೆ.
ಎಲ್ಲರಿಗೂ ಬರ್ತಾನೆ ಏ ಏ ಅಂದ್ಕೊಂಡು, ಇವಾಗ ಏ ಹೇಳಕ್ಕೆ ಬರಲ್ವಂತೆ
ಹೇಳು, ಕೋಲ್ ಕೊಡ್ರಿ, ಇಲ್ಲಿ ಕೋಲ್ ಕೊಡ್ರಿ.
ನೋಡಿ. ವೀಡಿಯೋ ಮಾಡ್ತಾಯಿದ್ದೀವಿ ಅಂತ ಮುದ್ದು ಮಾಡ್ತಾರೆ ಅಂತ.
ಇಲ್ಲ.
ಹಾಂ ಆಯಿತು ಬಿಡು, ವೀಡಿಯೋ ಕಟ್ ಮಾಡ್ತೀನಿ ಇನ್ನೇನು.
ನೋಡಿ ಗೈಸ್, ನಮ್ಮನವ್ರ ಫೋನಲ್ಲಿ ಇಂಟ್ರೆಸ್ಟಾಗಿ ಹಿಂಗೆ ಕುತ್ಕೊಂಡು ನೋಡ್ತಾ ಇರೋದು ಏನಪ್ಪ ಅಂದರೆ ಬಿಗ್ ಬಾಸ್ ಶುರುವಾಗ್ತಿದೆಯಲ್ಲ.
ಬಿಗ್ ಬಾಸ್ ಶುರು ಆಗ್ತಾ ಇದೆಯಲ್ಲ, ಇವತ್ತು ಪ್ರೆಸ್ ಮೀಟ್ ಇತ್ತು, ಅದಕ್ಕೆ ನಾವು ಸುದೀಪ್ ಸರ್ಗೋಸ್ಕರ ಅಷ್ಟೇ.
ನಾವು ಶನಿವಾರ ಯಾವಾಗಾಗುತ್ತೆ ಅಂತ ಕಾಯ್ಬೇಕಿನ್ಮೇಲೆ. ಶನಿವಾರ ಡೈಲಿ ನೋಡ್ಬೋದಲ್ಲ ಅಂತ ಖುಷಿ. ಶನಿವಾರ ಭಾನುವಾರ 2 ದಿನ ನೋಡ್ಬೋದು ಸುದೀಪ್ ಸರ್ನ ನಾವು.
ಹ್ಞೂ
ಎಷ್ಟು ಕಾಯ್ತಾ ಇರ್ತೀವಿ ಅಂದರೆ ಶನಿವಾರಗೋಸ್ಕರ.
ಚೆನ್ನಾಗಿ ನಡೆಸ್ಕೊಡ್ತಾರಲ್ಲ, ಅದಕ್ಕೋಸ್ಕರ ಚೆನ್ನಾಗಿ ಮಾತಾಡ್ತಾರೆ.
ಅವ್ರ ಮಾತು ಕೇಳೋಕ್ಕೇ ಇಷ್ಟ ಆಗುತ್ತೆ ನಮಗಂತೂ. ಯಾವಾಗ ಶುರು ಆಗುತ್ತೋ ಅಂತ ಕಾಯ್ತಿದ್ದು ಅಲ್ಲ ಮುದ್ದು. ಇಬ್ರಿಗೂ ಇಷ್ಟ ಸುದೀಪ್ ಸರ್ ಅಂದರೆ. ಇಬ್ಬರೂ ನಮ್ಮನೇಲಿ ಕಚ್ಚಾಡಂಗಿಲ್ಲ, ನಿಂಗೆ ಆ ಹೀರೋ ನಿಂಗೆ ಈ ಹೀರೋ ಅಂತ. ಇಬ್ಬರೂ ಒಂದೇ ಹೀರೋ ಇಷ್ಟಪಡ್ತೀವಿ. ಬಿಗ್ ಬಾಸ್ ಅಂದರೆ ಇಬ್ರಿಗೂ ಇಷ್ಟ. ಇನ್ಮೇಲೆ ಡೈಲಿ ಬಿಗ್ ಬಾಸ್ ಬಗ್ಗೆ ಏನಾರ ಒಂದು ವೀಡಿಯೋ ಹಾಕ್ತಾರವ ಮುದ್ದು, ಓಕೆನಾ? ಇನ್ನೊಂದು ಚಾನಲ್ ಓಪನ್ ಮಾಡ್ಕೊಂಡು.
ನೋಡಿ ಗಾಯ್ಸ್, ಸಂಜೆ ಆಗಿದೆ, ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ವಿ. ಮಳೆ ಬರ್ತಾಯಿದೆ ಆಚೆ ಕಡೆ ಸಖತ್ತಾಗಿ. ಬೆಂಗಳೂರಿಗೆ ಬರೋ ಮಳೆ ಹಳ್ಳಿ ಕಡೆ ಏನಾರು ಇದ್ದರೆ ಚೆನ್ನಾಗಿರುತ್ತೆ. ಸೊ ಹಾಗೆ ಊಟ ಕೂತಿದ್ದಾರೆ ನಮ್ಮ ನವಿಯವರು, ಮುದ್ದೆ ತಿಂತಾಯಿದ್ದಾರೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ. ಸೊ ನಿಮ್ಗೆ ಇಷ್ಟನಾ ಮುದ್ದೆ? ಇತ್ತೀಚೆಗೆ ತುಂಬ ಇಷ್ಟ ಆಗ್ಬಿಟ್ಟಿದೆ, ದಪ್ಪ ಆಗಿರೋದ್ರಿಂದ ಸಣ್ಣ ಆಗಬೇಕು ಅಂತ ಏನೇನೋ ಟ್ರೈ ಮಾಡಿ, ಬಟ್ ಶಕ್ತಿಗೆ ಅಂತ ತಾನೆ.
ಆ ಥರ ಏನಿಲ್ಲ, ದಪ್ಪ ಅಂತ ನಾನು ಎತ್ತುತ್ತಾನೆ ಇಲ್ಲ. ಆರೋಗ್ಯ ಕೆಟ್ಟೋಗುತ್ತೆ.
ಸೊ ಇವನಿಗೆ ಆಯಿಲೆಲ್ಲ ತಿಕ್ಕಿದ್ದು ಗೈಸ್, ಎಲ್ಲ ಅರ್ಧಕ್ಕರ್ಧ ಹೋಗಿಸ್ಕೊಂಡಿದ್ದಾನೆ. ಇವನು ನೋಡಿ ಊಟಕ್ಕೆ ಅಂತ ಕೂತಿದ್ದಾನೆ, ಬರೀ ಮಿಕ್ಚರ್ ತಿಂತಾ ಇದ್ದಾನೆ.
ಸೊ ಇವತ್ತಿನ ವಿಡಿಯೋ ಗೈಸ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ. ಮತ್ತು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಬಾಯ್ ಮಾಡ್ರಾ.
Bye bye.
Bye.
Bye bye.
Bye bye.
Bye bye.
Bye.
Bye bye.
ಬೇಗ ಬಾಯ್.
ಧಾರಾವಾಹಿ ಹೋಯ್ತೈತೆ ಅವಳ್ದು ಬೇಗ. ಅಯ್ಯೋ, ಏನು ಹೇಳ್ತಾವಳೋ, ಏನು ಹೇಳ್ತಾವನೋ ಅವನು. ಎಷ್ಟು ದಾರ ಹುಚ್ಚು ಗೈಸ್ ಗೊತ್ತವಳಿಗೆ. ಏನು ಮಾಡೋಕ್ಕಾಗಲ್ಲ ಒಬ್ಬೊಬ್ರಿಗಿರುತ್ತೆ.
ಇನ್ಮೇಲೆ ಬಿಗ್ ಬಾಸ್ ಇದನ್ನ ಬಿಟ್ಟೆ ಬಿಗ್ ಬಾಸ್ ಇಟ್ಕೊತೀನಿ. ಕಲರ್ಸ್ ಕನ್ನಡನ ಇವಾಗ ಜೀ ಕನ್ನಡ.
ಇನ್ನೂ ಸ್ವಲ್ಪ ಬೇಗ ಶುರು ಮಾಡಿ ಹೋಗಿದ್ದು ಬಿಗ್ ಬಾಸ್. 9:30ಗೆ ಹೇಳಿದ್ದಾರೆ. ಬೇಗ ಆಗಿದ್ರೆ ಚೆನ್ನಾಗಿರೋದು.
ಓ ಇದು ಹಂಗಾರೆ ಇದು ಮುಗ್ದಾದ್ಮೇಲೆ ಹಂಗಾದ್ ಬಿಡು, ಫೋನಲ್ಲೇ ನೋಡೋದು ನಾನು.
ಹ್ಞೂ ಹ್ಞೂ ಏನು ಮಾಡೋಕ್ಕಾಗಲ್ಲ.
ಹ್ಮ್.